ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ತಾಲ್ಲೂಕಿನ ಕಾಗಲವಾಡಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಭದ್ರಮ್ಮ ರವಿ, ಉಪಾಧ್ಯಕ್ಷರಾಗಿ ಕೆಎಂ ಶಾಂತಿರವರು ಜಯಶೀಲರಾದರು. ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಶುಕ್ರವಾರ ಚುನಾವಣೆ ನಡೆಯಿತು. ಹದಿನೆಂಟು ಸದಸ್ಯ ಸಂಖ್ಯೆ ಬಲವುಳ್ಳ ಗ್ರಾಮ ಪಂಚಾಯಿತಿಯಲ್ಲಿ ಹತ್ತು ಬಿಜೆಪಿ ಬೆಂಬಲಿತ ಸದಸ್ಯರು, ಎಂಟು ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಇದ್ದು, ಅಧ್ಯಕ್ಷ ಸ್ಥಾನಕ್ಕೆ ಸಮಬಲ ಬಂದಿದ್ದರಿಂದ ಲಾಟರಿ ಮೂಲಕ ಡ್ರಾ ಮಾಡಲಾಯಿತು. ಲಾಟರಿಯನ್ನು ಒಂದು ಮಗುವಿನಿಂದ ಎತ್ತಿಸುವ ಮೂಲಕ ಎಲ್ಲರ ಒಪ್ಪಿಗೆಯನ್ನು ಪಡೆದು ಅಧ್ಯಕ್ಷರಾಗಿ ಭದ್ರಮ್ಮ ರವಿ ಅವರನ್ನು ಚುನಾವಣೆ ಅಧಿಕಾರಿ ಜನಾರ್ದನರವರು ಘೋಷಣೆ ಮಾಡಿದರು. ಉಪಾಧ್ಯಕ್ಷರಾಗಿ ಕೆಎಂ ಶಾಂತಿ ಅವರು ಹತ್ತು ಮತಗಳನ್ನು ಪಡೆದು ಜಯಗಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನು ಸದಸ್ಯರು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿ ಅಭಿನಂದಿಸಿದರು. ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಮಾತನಾಡಿ, ನಮ್ಮ ಅವಧಿಯಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ಕೊಟ್ಟು ನಮ್ಮ ಶಕ್ತಿ ಮೀರಿ ಕೆಲಸ ಮಾಡುತ್ತೇವೆ ಹಾಗೂ ಮಾದರಿ ಗ್ರಾಮ ಪಂಚಾಯಿತಿಯಾಗಿ ಮಾಡಲು ಬದ್ಧರಾಗಿದ್ದೇವೆ. ನಾವು ಅಧ್ಯಕ್ಷ, ಉಪಾಧ್ಯಕ್ಷರಾಗಲು ಕಾರಣಕರ್ತರಾದ ಸದಸ್ಯರು ಮತ್ತು ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ಈ ಸಮಯದಲ್ಲಿ ಕೃತಜ್ಞತೆ ಸಲ್ಲಿಸಿದರು. ಈ ಸಮಯದಲ್ಲಿ ಕಾಗಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಂಚಾಯಿತಿ ಸದಸ್ಯರು ಗೀತಾ, ಮಹಾದೇವಸ್ವಾಮಿ, ಜ್ಯೋತಿ, ಪ್ರವೀಣ್, ಮೇಘ, ಭಾಗ್ಯಮ್ಮ, ಗಾಜಿಲ್ ಪಾಷಾ, ಶಾರದಮ್ಮ, ನಾರಾಯಣಸ್ವಾಮಿ, ಲಕ್ಷ್ಮಿ, ಗಣೇಶ್, ಶಿವಮ್ಮ, ಸುರೇಶ್, ಮಮತಾ, ಶಿವಪಾದ ಎಸ್, ಮಹದೇವಸ್ವಾಮಿ, ಬಸವರಾಜು, ಮುಖಂಡರಾದ ಅಮ್ಮನಪುರ ಸಿದ್ದರಾಜು, ಜಗದೀಶ್, ಕೆಬಿ ಸ್ವಾಮಿ, ಚಿನ್ನಮುತ್ತು, ಸೋಮಣ್ಣ, ಕೆಎಂ ಮಾದಶೆಟ್ಟಿ, ಶಿವಸ್ವಾಮಿ, ಜಗದೀಶ್, ಮಹೇಶ್, ಕುಮಾರಸ್ವಾಮಿ, ಸತ್ಯ, ಸುರೇಶ್, ಚಿಕ್ಕಸ್ವಾಮಿ, ಮರಿಸಿದ್ದಯ್ಯ, ಪ್ರಮೋದ್, ರಂಗಶೆಟ್ಟಿ, ಬಿ ಮಹೇಶ್, ಎಸ್ ಮಹೇಶ್, ರಂಗಶೆಟ್ಟಿ, ರಾಮಸ್ವಾಮಿ, ನಂದೀಶ್, ಗುರುಸ್ವಾಮಿ, ಯಜಮಾನ್ರು, ಪುಟ್ಟರಾಮ, ಮರಾಚ ಶೇಖರಾಜು ಹಾಗೂ ಸಾರ್ವಜನಿಕರು, ಪಿಡಿಒ ಮಹದೇವಪ್ಪ ಹಾಗೂ ಪಂಚಾಯತ್ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ನನ್ನ ಸದಸ್ಯರಿಗೂ ಕಾರ್ಯಕರ್ತರಿಗೂ ಎಲ್ಲರಿಗೂ ನನ್ನ ಕಾಗಲವಾಡಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಅಧ್ಯಕ್ಷರಾಗಿ ಚುನಾಯಿತ ಇತ್ತು.
ಸ್ವಲ್ಪ ಜೋರಾಗಿ ಮಾತಾಡ್ಬೇಕು.
ಅದರಿಂದ ಆಯ್ಕೆ ಹಾಕಿದ್ದೀನಿ ಭದ್ರಮ್ಮನವರು. ಎಲ್ಲರಿಗೂ ನನ್ನ ಓಟ ಮಾಡಿರೋ ಸದಸ್ಯರುಗಳಿಗೂ ಹಾಗೂ ಕಾರ್ಯಕರ್ತರುಗಳಿಗೂ ಎಲ್ಲ ಮುಖಂಡರಿಗೂ ಅಭಿನಂದನೆಗಳು. ಎಲ್ಲ ನಾವೇ ಅದನ್ನ ದೊರಕಿಸ್ತೀನಿ, ನನ್ನ ಕೈಲಾದ ಮಾಡ್ತೀನಿ.
ಮಧ್ಯದಲ್ಲಿ ಮಾತಾಡಬೇಡಿ ಸ್ವಾಮಿ, ಗಾಡಿ ಮುಂದಕ್ಕೆ ಹೋಗಿ ಕೈ.
ನಮಸ್ತೆ. ಇಂದು ನಮ್ಮ ಕಾಗಲವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆ ನಡೆಯಲಿದ್ದು, ನಮ್ಮ ಬಿಜೆಪಿ ಪಕ್ಷದಿಂದ ಭದ್ರಮ್ಮ ಎಂಬುವರು ಅಧ್ಯ ಆಯ್ಕೆಯಾಗಿದ್ದರು. ಅವರು ಚುನಾವಣೆಯಲ್ಲಿ ಗೆದ್ದು ಮತ ಮತದಿಂದ ಮುನ್ನ ಗೆದ್ದಿದ್ದಾರೆ. ಹಾಗೇನೆ ಉಪಾಧ್ಯಕ್ಷರಾಗಿ ಶಾಂತಮ್ಮ ಅವರು, ಕೆ ಶಾಂತಮ್ಮನು ಕೂಡ ಗೆದ್ದಿರ ಗೆದ್ದಿದ್ದಾರೆ. ನಮ್ಮ ಪಕ್ಷ ಬಂದಿರೋದು ತುಂಬಾ ಖುಷಿಯಾಗಿದೆ. ಇದಕ್ಕೆಲ್ಲ ಕಾರಣ ಗೌರವಿತ ಸದಸ್ಯರುಗಳು ಕಾರಣರಾಗಿದ್ದಾರೆ. ಎಲ್ಲರೂ ಸಹ ಬಹುಮತದಿಂದ ಅವರ ಚುನಾವಣೆಯನ್ನು ಗೆಲ್ಲಿಸಿದ್ದಾರೆ, ಚುನಾವಣೆಯಿಂದ ಗೆದ್ದಿದ್ದಾರೆ. ಹಾಗೇನೆ ಕಾರ್ಯಕರ್ತರು, ಮೊದಲಿಗೆ ಕಾರ್ಯಕರ್ತರ ಒಂದು ಸಪೋರ್ಟಿಂದ ನಮ್ಮ ಪಕ್ಷ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ನಾವು ಪಂಚಾಯತಿಗೆ ಆಗುವಂತ ಕುಂದುಕೊರತೆಗಳು ಏನೇ ಇದ್ರೂ ಅದನ್ನ ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಅಧ್ಯಕ್ಷರ ಒಂದು ಜವಾಬ್ದಾರಿ ಮೇಲೆ ನಾನು ಒಂದೆರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಒಂದಿಷ್ಟ ಜೈ ಬಿಜೆಪಿ.
ಈ ಕಾಗಲವಾಡಿ ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗೋಕೆ ಕಾರಣ ನಮ್ಮ ಮುಖಂಡರುಗಳು, ನಮ್ಮ ಕಾರ್ಯಕರ್ತರು, ನಮ್ಮ ಮೆಂ ಎಲ್ಲ ಸದ ಸದಸ್ಯರು, ಗೌರವಾನ್ವಿತ ಸದಸ್ಯರುಗಳಿಂದ ನಾನು ಇದು ಮಾಡ್ತೀನಿ, ಗೆದ್ದಿದ್ದೀನಿ.
ಉಪಚುನಾವಣೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಉಪಚುನಾವಣೆಯಲ್ಲಿ ನಮ್ಮದು ಹತ್ತು ಹತ್ತಿದ ಹತ್ತು ಸಮಬಲ ಇತ್ತು. ಹತ್ತು ಸಮಬಲದಿಂದ ಉಪಾಧ್ಯಕ್ಷರು, ಅಧ್ಯಕ್ಷರು ನಮ್ಮ ಬಿ ಜೆ ಪಿಯಿಂದ ಎಲ್ಲ ಆಗಿದೆ. ನಮ್ಮ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ನಮ್ಮ ಎಲ್ಲ ಮುಖಂಡರು, ನಮ್ಮ ಎಲ್ಲ ನಮ್ಮ ಮುಖಂಡರುಗಳಿಗೂ ನಾನು ಧನ್ಯವಾದ ಹೇಳ್ತಾ ಮಾತು ಮುಗಿಸ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.